ಹರೇ ಶ್ರೀನಿವಾಸ. ಕಾರ್ತೀಕ ಮಾಸದ ಏಳನೇ ದಿವಸದ ವ್ರತಕಥಾಶ್ರವಣ, ಅದರಲ್ಲಿ ಶಿವಕೇಶವಾರ್ಚನಾ ವಿಧಿಗಳು. ವಸಿಷ್ಠ ಮಹರ್ಷಿಗಳು ಜನಕ ಮಹಾರಾಜನಿಗೆ ಇನ್ನೂ ಈ ರೀತಿಯಾಗಿ ಬೋಧಿಸಿದರು. ರಾಜ, ಕಾರ್ತೀಕ ಮಾಸವನ್ನು ಕುರಿತು ಅದರ ಮಹಿಮೆಯನ್ನು ಕುರಿತು ಎಷ್ಟು ಕೇಳಿದರೂ ತೃಪ್ತಿಯಾಗುವುದಿಲ್ಲ. ಈ ಮಾಸದಲ್ಲಿ ಲಕ್ಷ್ಮೀದೇವಿ ಸ್ಥಿರವಾಗಿರುತ್ತಾಳೆ. ತುಳಸಿ ದಳಗಳಿಂದಾಗಲಿ ಬಿಲ್ವಪತ್ರೆಗಳಿಂದಾಗಲಿ ಸಹಸ್ರನಾಮ ಪೂಜೆ ಮಾಡಿದವರಿಗೆ ಜನ್ಮರಾಹಿತ್ಯ ಉಂಟಾಗುತ್ತದೆ. ಕಾರ್ತೀಕ ಮಾಸದಲ್ಲಿ ನಲ್ಲಿಕಾಯಿ ಮರದ ಕೆಳಗೆ ಸಾಲಿಗ್ರಾಮವನ್ನಿಟ್ಟು ಭಕ್ತಿಯಿಂದ ಪೂಜಿಸಿದರೆ ಅವರಿಗಾಗುವ ಮೋಕ್ಷ ಅಷ್ಟಿಷ್ಟಲ್ಲ. ಅಂತೆಯೇ ಬ್ರಾಹ್ಮಣರಿಗೂ ಕೂಡ ನಲ್ಲಿಕಾಯಿ ಮರದಡಿಯಲ್ಲಿ ಭೋಜನ ನೀಡಿ ತಾನೂ ಊಟ ಮಾಡಿದರೆ ಸಕಲ ಪಾಪಗಳೂ ನಶಿಸಿ ಹೋಗುತ್ತವೆ. ಈ ರೀತಿಯಾಗಿ ಕಾರ್ತೀಕ ಸ್ನಾನ ದೀಪಾರಾಧನೆಯನ್ನು ಮಾಡಲ್ ಮಾಡಲಾಗದವರು ಬೆಳಗ್ಗೆ ಸಾಯಂಕಾಲ ಯಾವುದೇ ದೇಗುಲಕ್ಕಾದರೂ ಹೋಗಿ ಭಕ್ತಿಯಿಂದ ಸಾಷ್ಟಾಂಗ ನಮಸ್ಕಾರವನ್ನು ಮಾಡಿದ್ದೇ ಆದಲ್ಲಿ ಅವರ ಪಾಪಗಳು ನಶಿಸುತ್ತವೆ. ಐಶ್ವರ್ಯವುಳ್ಳವರು ಶಿವಕೇಶವರ ಆಲಯಕ್ಕೆ ಹೋಗಿ ಭಕ್ತಿಯಿಂದ ದೇವತಾರ್ಚನೆ, ಹೋಮಾದಿಗಳನ್ನು, ದಾನ ಧರ್ಮಗಳನ್ನು ಮಾಡಿದರಂತೂ ಅಶ್ವಮೇಧ ಮಾಡಿದಷ್ಟು ಫಲ ದಕ್ಕುವುದೇ ಅಲ್ಲದೆ ಅವರ ಪಿತೃದೇವತೆಗಳಿಗೂ ಕೂಡ ವೈಕುಂಠ ಪ್ರಾಪ್ತಿಯಾಗುತ್ತದೆ. ಶಿವನ ಗುಡಿಯಲ್ಲಾಗಲಿ ವಿಷ್ಣುವಿನ ಆಲಯದಲ್ಲಾಗಲಿ ಧ್ವಜ ಪ್ರತಿಷ್ಠಾಪನೆ ಮಾಡಿದರೆ ಯಮಕಿಂಕರರು ಹತ್ತಿರಕ್ಕೆ ಸುಳಿಯುವುದೇ ಇಲ್ಲ. ಚಂಡಮಾರುತಕ್ಕೆ ಧೂಳಿನ ರಾಶಿ ಹಾರಿಹೋದಂತೆ ಕೋಟಿ ಕೋಟಿ ಪಾಪಗಳಾದರೂ ಧೂಳಿಪಟವಾಗಿ ಹೋಗುತ್ತದೆ. ಈ ಕಾರ್ತೀಕ ಮಾಸದಲ್ಲಿ ತುಳಸಿ ಕಟ್ಟೆ ಹತ್ತಿರ ಹಸುವಿನ ಸೆಗಣಿಯಿಂದ ಸಾರಿಸಿ ಅಕ್ಕಿ ಹಿಟ್ಟಿನಿಂದ ಶಂಖಚಕ್ರ ಆಕಾರದಲ್ಲಿ ರಂಗವಲ್ಲಿ ಹಾಕಿ ಎಳ್ಳಿನ ಧಾನ್ಯವನ್ನು ಹರಡಿ ಅದರ ಮೇಲೆ ಹಣತೆಗಳನ್ನಿಟ್ಟು ಅದರ ತುಂಬ ಎಳ್ಳೆಣ್ಣೆ ಹಾಕಿ ಬತ್ತಿ ಇಟ್ಟು ಬೆಳಗಿಸಬೇಕು. ಈ ದೀಪ ಹಗಲಿರುಳು ಆರದಂತಿರಬೇಕು. ಇದನ್ನೇ ನಂದಾದೀಪ ಎನ್ನುತ್ತಾರೆ. ಈ ವಿಧವಾಗಿ ಆಚರಿಸಿ ನೈವೇದ್ಯ ಮಾಡಿ ಕಾರ್ತೀಕ ಪುರಾಣವನ್ನು ಓದುತ್ತಿದ್ದಲ್ಲಿ ಹರಿಹರರು ಸಂತಸರಾಗಿ ಕೈವಲ್ಯ ನೀಡುತ್ತಾರೆ. ಹಾಗೆಯೇ ಕಾರ್ತೀಕ ಮಾಸದಲ್ಲಿ ಈಶ್ವರನಿಗೆ ಎಕ್ಕದ ಹೂಗಳಿಂದ ಪೂಜೆ ಮಾಡಿದಲ್ಲಿ ಆಯುವೃದ್ಧಿಯಾಗುತ್ತದೆ. ಸಾಲಿಗ್ರಾಮಕ್ಕೆ ಪ್ರತಿನಿತ್ಯ ಶ್ರೀಗಂಧವಿರಿಸಿ ತುಳಸಿ ದಳಗಳಿಂದ ಪೂಜೆ ಮಾಡಬೇಕು. ಯಾವ ಮನುಷ್ಯ ಧನಬಲಗಳಿಂದ ಕೂಡಿದವನಾಗಿದ್ದು ಕಾರ್ತೀಕ ಮಾಸದಲ್ಲಿ ಪೂಜಾದಿಗಳನ್ನು ಮಾಡುವುದಿಲ್ಲವೋ ಆ ಮನುಷ್ಯ ಮರುಜನ್ಮದಲ್ಲಿ ನಾಯಿಯಾಗಿ ಹುಟ್ಟಿ ಆಹಾರ ಸಿಗದೆ ಮನೆ ಮನೆ ತಿರುಗಿ ಕೋಲಿನಿಂದ ಏಟು ತಿನ್ನುತ್ತಾ ಹೀನಸ್ಥಿತಿಯಲ್ಲಿ ಸಾಯುತ್ತಾನೆ. ಆದ್ದರಿಂದ ಕಾರ್ತೀಕ ಮಾಸದಲ್ಲಿ ತಿಂಗಳು ಪೂರ್ತಿ ಪೂಜೆ ಮಾಡಲಾಗದವರು ಒಂದು ಸೋಮವಾರವಾದರೂ ಮಾಡಿ ಶಿವಕೇಶವರನ್ನು ಪೂಜಿಸಿದರೂ ಮಾಸ ಫಲ ಪ್ರಾಪ್ತವಾಗುತ್ತದೆ. ಆದ್ದರಿಂದ ಓ ರಾಜ, ನೀನು ಕೂಡ ಈ ವ್ರತವನ್ನಾಚರಿಸಿ ಧನ್ಯನಾಗು ಎಂದು ವಸಿಷ್ಠ ಮಹರ್ಷಿಗಳು ಹೇಳಿದರು. ಇತಿ ಸ್ಕಾಂದಪುರಾಣಾಂತರ್ಗತ ವಸಿಷ್ಠ ಪ್ರೋಕ್ತ ಕಾರ್ತಿಕ ಮಹಿಮೆಯಲ್ಲಿನ ಸಪ್ತಮ ಸಪ್ತಮಾಧ್ಯಾಯ ಸಮಾಪ್ತಿಯಾದುದು. ಸಂಪೂರ್ಣಂ. ಮೃತ್ಯುಂಜಯಾಯ ರುದ್ರಾಯ ನೀಲಕಂಠಾಯ ಶಂಭವೇ ಅಮೃತೇಶಾಯ ಮಹಾದೇವಾಯ ತೇ ನಮಃ.